ನೋಡಿ, 10 ದಿನ 10 ದೋಸೆ ಸಿರೀಸ್ ಮಾಡೋಣ. ಮೊದಲನೇದು ಈರುಳ್ಳಿ ಖಾರದ ದೋಸೆ. 2 ದೊಡ್ಡ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ 5-6, ಒಂಚೂರು ಹುಣಸೆಹಣ್ಣು, ಉಪ್ಪು ಮಿಕ್ಸಿಗೆ ಹಾಕ್ಕೊಳ್ಳಿ. ರೆಡ್ ಕಲರ್ ಚಟ್ನಿ ರೆಡಿ ಆಗೋಗುತ್ತೆ. ಒಗ್ಗರಣೆ ಬೇಡ, ಏನು ಬೇಡ. ಬೆಳ್ಳುಳ್ಳಿ ಹಾಕಿದ್ರೆ ಹಾಕ್ಕೊಳ್ಳಿ. ನಾನು ಬೆಳ್ಳುಳ್ಳಿ ಖಾರನೇ ಬೇರೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದೇ ಟೇಸ್ಟ್ ಇರಲಿ ಅಂತ ನಾನು ಹಾಕಲಿಲ್ಲ. ಇದಕ್ಕೆ ಕಡಲೆ ಬೀಜ ಚಟ್ನಿನೂ ಮಾಡಿದ್ದೀನಿ. ಮತ್ತು ಹೆಂಚು ಕಾಯೋಕೆ ಇಟ್ಬಿಟ್ಟು ದೋಸೆ ಹಿಟ್ಟು ಮಾಮೂಲಿ ಗೊತ್ತಲ್ವ, 3 ಲೋಟಕ್ಕೆ ಕಾಲು ಲೋಟ ಉದ್ದಿನಬೇಳೆ, ಕಾಲು ಲೋಟ ಅವಲಕ್ಕಿ, ಒಂಚೂರು ಮೆಂತ್ಯ, 3 ಲೋಟ ದೋಸೆ ಅಕ್ಕಿ ಹಾಕಿ ನೆನೆಸ್ಬಿಟ್ಟು 4 ಅವರ್ ಮಿಕ್ಸಿಗೆ ಹಾಕಿ ಉದ್ಗೋಕಿಟ್ರೆ ಬೆಳಗ್ಗೆಗೆ ದೋಸೆ ಹಿಟ್ಟು ರೆಡಿ ಆಗಿರುತ್ತೆ. ರಾತ್ರಿಯೇ ಉಪ್ಪು ಹಾಕಿಟ್ಬಿಡಿ, ಇವಾಗ ಚಳಿ ಆಗೋದ್ರ. ಇವಾಗ ನೋಡಿ ದೋಸೆ ಈ ಥರ ಹಾಕ್ಬಿಟ್ಟು ಒಂದು ಫಸ್ಟ್ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ, ಇವಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಖಾರ ದೋಸೆ ಮೇಲೆ ಬಿದ್ದ ತಕ್ಷಣ ಓಡೋಡಿ ಬರ್ತಾರೆ, ಏನು ಮಾಡ್ತಾಯಿರೋದು ಅಂತ. ಅಷ್ಟು ಘಮ ಎದ್ದುಕೊಳ್ಳುತ್ತೆ. ಮಾಡ್ಕೊಂಡು ನೋಡಿ, ಈಸಿಯಾಗಿ ಮಾಡ್ಕೋಬೋದು, ತುಂಬ ರುಚಿ. ನಾಳೆ ಏನು ದೋಸೆ ಮಾಡೋಣ ಅಂತ ಕಾಮೆಂಟಲ್ಲಿ ತಿಳಿಸಿ. ನಾನು ಯಾವ ದೋಸೆ ಮಾಡ್ತೀನಿ ಅಂತ ನೀವು ಗೆಸ್ ಮಾಡಿ ಹೇಳಿ. ನಾಳೆ ನೋಡೋಣ. ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಕ್ರಿಸ್ಪಿ ಇರುತ್ತೆ. ಒಂದು ಒಂದು ಕಾಲು ಸೋಟ್ ಹಾಕ್ಕೊಳ್ಳಿ ಹಿಟ್ಟು. ನಾನು ದೊಡ್ಡ ಹೆಂಚು ಆದ್ದರಿಂದ 1.25 ಸೋಟ್ ಹಾಕಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಗೊತ್ತಾ. 2 ಚಟ್ನಿ ಹಾಕ್ಕೊಂಡು ಪಲ್ಯ ಬೇಕಾದರೂ ಮಾಡ್ಕೊಳ್ಳಿ. ನಾನು ಪಲ್ಯ ಮಾಡಿಲ್ಲ, ನಿನ್ನೆ ರಾತ್ರಿ ಮಾಡಿದ್ದು, ಅದಕ್ಕೋಸ್ಕರ. ಎಲ್ಲರಿಗೂ ಇಷ್ಟ ಆಗುತ್ತೆ, ಮಾಡ್ಕೊಂಡು ನೋಡಿ. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.